ಶುಗರ್ ಫ್ಯಾಕ್ಟ್ರಿ ಅವರೆಲ್ಲ ಗಲಾಟೆ ಸಿ ಸಿಎಂ ಹತ್ರನೂ ಗಲಾಟೆ ಮಾಡಿದ್ದಾರೆ ನನ್ನ ಹತ್ರನೂ ಬಹಳ ರಿಕ್ವೆಸ್ಟ್ ಮಾಡಿದ್ದಾರೆ ಅವ್ರಿಗೆ ಆಗಲ್ಲ ಇದು ಶುಗರ್ ಪ್ರೈಸು ಜಾಸ್ತಿ ಆಗಿ ಹತ್ತು ವರ್ಷ ಆಯಿತು ನೂರೆಂಟು ವರ್ಷ ಆಯಿತು ಅಂತ ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ ಸೊ ನಾವು ಅದನ್ನು ಪ್ರೈಮ್ ಮಿನಿಸ್ಟರ್ಗೆ ನಮ್ಮ ಇದನ್ನು ಮನವಿಯನ್ನು ನಾವು ಮಾಡಿದ್ದೇವೆ ರೈತರಿಗೂ ಒಳ್ಳೇದಾಗಬೇಕು ಫ್ಯಾಕ್ಟ್ರಿಯವರು ಸಿ ಫ್ಯಾಕ್ಟ್ರಿಯವರು ಇದ್ದರೆ ರೈತರು ರೈತರು ಇದ್ದರೆ ಫ್ಯಾಕ್ಟ್ರಿ ಆಮೇಲೆ ಉದ್ಯಮನೂ ನಡಿಬೇಕು ಅದಕ್ಕೆ ತೀರ್ಮಾನ ಮಾಡೋರು ಅದಕ್ಕೆ ನಮ್ದು ಒತ್ತಡ ಈ ವಿಚಾರದಲ್ಲಿ ಏಕೆಂದ್ರೆ ಎಲ್ಲ ತೀರ್ಮಾನ ಮಾಡೋರು ಶುಗರ್ ಕೇನು ಮೊಲಾಸಿಸು ಬೇರೆ ಎಲ್ಲ ತೀರ್ಮಾನ ಮಾಡೋರು ಅವರು ಆಮೇಲೆ ಪವರ್ದು ಕೂಡ ಅವರು ಕೇಳ್ತಾ ಇದ್ದಾರೆ ಅವರಾರ ಖರೀದಿ ಮಾಡಿ ಅದು ನಾವು ಬೇಕಲ್ಲ ಅಂತೇಳಿ ಅವರೆಲ್ಲ ಕೇಳ್ತಾ ಇದ್ದಾರೆ ಬ್ಯಾಂಕ್ ಅವ್ರ ರೇಟ್ ಆಫ್ ಇಂಟ್ರೆಸ್ಟ್ ಬಗ್ಗೆ ಸೊ ಅದು ಬ್ಯಾಂಕ್ಗೆ ನ್ಯಾಷನಲೈಸ್ಡ್ ಬ್ಯಾಂಕು ಅಪೆಕ್ಸ್ ಬ್ಯಾಂಕ್ ತೀರ್ಮಾನ ಮಾಡೋರು ಅದಕ್ಕೆ ಆರ್ ಬಿ ಏನಾದ್ರು ಡೈರೆಕ್ಷನ್ಸ್ ಮಾಡೋರು ಅದಕ್ಕೆ ಅವ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ದೀವಿ ನೋಡೋಣ ಭಾಳ ಸಂತೋಷ ಜೋಶಿ ಹೇಳಿದ್ದಾರೆ ಅಂತಂದರೆ ಅಟ್ಲೀಸ್ಟ್ ಅವ್ರಿಗೂ ಆ ಕಡೆ ಸ್ವಲ್ಪ ಬಿಸಿ ಅವರು ಅರಿವಿದೆ ಸರ್ ನಿಮ್ಮ ಕನಸಿನ ಯೋಜನೆ ಕೂಡ ಒಂದಷ್ಟು ಮಾಡಬೇಕು ಏನಿದೆ ಅದನ್ನೆಲ್ಲ ಸರಿ ಮಾಡಬೇಕು ಅವರು ಕೆಲವೆಲ್ಲ ಅಬ್ಜೆಕ್ಷನ್ಸ್ ಹಾಕಿ ವಾಪಸ್ ಕಳಿಸೋರೇ ಹೊಸ್ದಾಗೆ ಮಾಡೋಕ್ಕಾಗಲ್ಲ ಅದನ್ನ ಅವತ್ತನ್ನು ರೇಟ್ಸ್ಗೂ ಇವತ್ತಿನ ರೇಟ್ಗೂ ವ್ಯತ್ಯಾಸ ಇದೆ ಆಮೇಲೆ ಕೆಲವೆಲ್ಲ ಅವ್ರು ಏನೇನು ಅಬ್ಜೆಕ್ಷನ್ಸ್ ಹಾಕಿ ಕಳಿಸಿದ್ದಾರೆ ಅದನ್ನೆಲ್ಲ ಸೆಪ್ರೇಟ್ ಮಾಡಿ ಈಗ ನಾವು ಅವ್ರಿಗೆ ಸಬ್ಮಿಟ್ ಮಾಡಲೇಬೇಕು ಏಕೆಂದರೆ ಅದರ ಟೈಮ್ ಲೈನಲ್ಲಿ ನಾವು ಕೆಲಸ ಅದನ್ನು ಮಾಡ್ತೀವಿ ಆಮೇಲೆ ಬೇಕಿದ್ದು ಕೇಂದ್ರ ಸರ್ಕಾರದ ಮೇಲೆ ಬಿಡ್ತೀವಿ ಸರ್ ಡಿ ಕೆ ಶಿವಕುಮಾರ್ ಅವರು ಶ್ರಮ ಹಾಕಿದ್ದಾರೆ ಪಕ್ಷಕ್ಕಾಗಿ ದುಡಿದಿದ್ದಾರೆ ಸಾಕಷ್ಟು ಪ್ರಯತ್ನವನ್ನು ನಡೆಸಿದ್ದಾರೆ ಆದರೆ ಯಾಕೆ ಡೆಲ್ಲಿಗೆ ಹೋದ್ರು ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಬೇಕು ಸಾಕಷ್ಟು ಪ್ರಯತ್ನಗಳು ಆಗ್ತಿದ್ದಾವೆ ಅಂತ ಹೇಳ್ತಿದ್ದಾರೆ ಯಾಕೆ ಸರ್ ಒಂದು ಕಡೆ ಬಿಜೆಪಿ ಅವರು ನಿಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯವನ್ನು ಮಾಡ್ತಿದ್ದಾರೆ ಅವರು ಇಚ್ಛೆಯಿಂದ ಮಾಡಲಿ ನಿಮಗೂ ಒಳ್ಳೆಯ ಆಹಾರ ಸಿಗ್ತಾ ಇದೆಯಲ್ಲ ನೀವೆಲ್ಲ ಚೆನ್ನಾಗಿ ಖುಷಿ ಪಡ್ತಾ ಇದ್ರಲ್ಲ ಖುಷಿ ಪಡಿ ಜನ ಎಲ್ಲ ನೀವೆಲ್ಲ ಸಂತೋಷ ಆಗಿದ್ರು ನಾವು ಸಂತೋಷ ಆಗಿದ್ದೇವೆ